ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೋ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ವಾಯುಸ್ತುತಿಯ ಕೊನೆಯ ಹಂತದಲ್ಲಿ ಇದ್ದೇವೆ. ತ್ರಿವಿಕ್ರಮಪಂಡಿತಾಚಾರ್ಯರು ವಾಯುಸ್ತುತಿಯನ್ನು ರಚನೆ ಮಾಡಿ ಕೊನೆಗೆ ಭಕ್ತಿಯ ಉದ್ರೇಕದಿಂದ ಮತ್ತೆ ಮತ್ತೆ ವಂದನೆ ಮಾಡ್ತಾ ಇದ್ದಾರೆ. ಈ ಒಂದು ಸ್ತುತಿಯನ್ನು ಮುಗಿಸೋರಾಗಿ ಭಕ್ತತಿಶಯದಿಂದ ವೇದವ್ಯಾಸರನ್ನು ಮತ್ತು ಮಧ್ವಾಚಾರ್ಯರನ್ನು ವಂದಿಸ್ತಾ ಇದ್ದಾರೆ. ವಂದೇ ತಂ ತ್ವಾ ಸುಪೂರ್ಣ ಪ್ರಮತಿಮನುದಿನ ಸೇವಿತಂ ದೇವವೃಂದೈಃ ವಂದೇ ವಂದಾರುಮೀಶೇ ಶ್ರಿಯ ಉತ ನಿಯತಂ ಶ್ರೀಮದಾನಂದತೀರ್ಥಂ. ವಂದೇ ಮಂದಾಕಿನಿ ಸತ್ಸರಿದಮಲಜಲಾಸೇಕ ಸಾಧಿಕ್ಯ ಸಂಗಂ ವಂದೇಹಂ ದೇವಭಕ್ತ್ಯಾ ಭವಭಯದಹನಂ ಸಜ್ಜನಾನ್ಮೋದಯಂತಂ. ಈ ಪದ್ಯದಲ್ಲಿ ವೇದವ್ಯಾಸ ದೇವರನ್ನ, ವಾಯುದೇವರನ್ನ ಮತ್ತೆ ಮತ್ತೆ ಭಕ್ತಿಯಿಂದ ವಂದಿಸ್ತಾ ಇದ್ದಾರೆ. ಹೇ ವೇದವ್ಯಾಸರೇ, ತಾವು ಸಾಕ್ಷಾತ್ ನಾರಾಯಣನ ಅವತಾರವೇ ಆಗಿದ್ದೀರಿ. ಬ್ರಹ್ಮಾದಿ ಸಕಲ ದೇವತೆಗಳೂ ವಂದಿಸುವರಲ್ಲದೆ ಸಮಸ್ತ ಮುಕ್ತರಾಗಿರತಕ್ಕಂತಹ ಎಲ್ಲರೂ ತಮ್ಮನ್ನು ವಂದಿಸ್ತಾರೆ. ಸಮಸ್ತ ವೇದವಿದ್ಯಾಭಿಮಾನಿಗಳು ಸ್ಮೃತಿ ತಂತ್ರಶಾಸ್ತ್ರಾದಿ ಸಕಲ ವಿದ್ಯಾಭಿಮಾನಿಗಳು ಮೂರ್ತಿಮತ್ತಾಗಿ ಬಂದು ತಮ್ಮನ್ನು ಸ್ತೋತ್ರ ಸ್ತೋತ್ರ ಮಾಡ್ತಾರೆ. ನೀವು ನಿರವಧಿಕವಾದ, ನಿರತಿಶಯವಾದ, ನಿರ್ದುಷ್ಟವಾದ ಜ್ಞಾನ ವಿಜ್ಞಾನಗಳ ಅಪಾರವಾದ ಸಾಗರವೇ ಆಗಿದ್ದೀರಾ, ಸುಪೂರ್ಣ ಪ್ರಮತಿ ಅಂತ ಹೇಳ್ತಿದ್ದಾರೆ. ಎಲ್ಲ ವೇದಗಳು ತಮ್ಮ ಮಹಿಮೆಯನ್ನು ಕೊಂಡಾಡ್ತಾ ಇವೆ. ಆದರೂ ಕೂಡ ಆ ವೇದಗಳು ತಮ್ಮ ಜ್ಞಾನ ಭಂಡಾರದ ಅಂತವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ತಮ್ಮನ್ನು ಶ್ರದ್ಧೆ ಆದರ ಭಕ್ತಿಗಳಿಂದ ಯಥಾಮತಿಯಾಗಿ ಸ್ತುತಿಸಿ ನಿಮಗೆ ನಮಸ್ಕರಿಸ್ತಾ ಇದ್ದೀನಿ. ಹೇ ಭಗವನ್, ಯಾವ ಸುಜೀವಿಗಳು ಈ ಸಂಸಾರಾವಸ್ಥೆಯಲ್ಲಿ ಸ್ವಯೋಗ್ಯತಾನುಸಾರ ಗುಣೋಪಸಂಹಾರ ಮಾಡಿ ಅನನ್ಯ ಭಾವನೆಯಿಂದ ಲಕ್ಷ್ಮೀದೇವಿಯ ಪತಿಯೆಂದು ನಿರಂತರವಾಗಿ ತಮ್ಮನ್ನು ಉಪಾಸನೆ ಮಾಡ್ತಾರೋ ಅವರಿಗೆ ಸ್ವರೂಪಾನಂದ ಸುಖವನ್ನು ದಯಪಾಲಿಸ್ತಕ್ಕಂಥವರು. ಅಂತಹ ದಯಾಮಯರು, ಆನಂದ ವಿಗ್ರಹ ಆಗಿರ್ತಕ್ಕಂತಹ ತಾವು ತಮ್ಮ ಪಾದಸ್ಪರ್ಶದ ತಮ್ಮ ಪಾದಸ್ಪರ್ಶದಿಂದ ಪಾವಿತ್ರ್ಯವನ್ನು ಪಡೆದಂತಹ ದೇವಗಂಗೆ, ಆ ಗಂಗಾದೇವಿಯ ಪಾವನವಾದ ನಿರ್ಮಲವಾದ ಜಲದಲ್ಲಿ ಸ್ನಾನ ಮಾಡಿದರೆ ಏನು ಪುಣ್ಯ ಬರುತ್ತೋ ಅದಕ್ಕೂ ಕೋಟಿ ಗುಣಕ್ಕೂ ಅಧಿಕವಾಗಿರತಕ್ಕಂತಹ ಪುಣ್ಯ ಲಾಭ ತಮ್ಮ ಪ್ರಣ ಪ್ರಣಾಮದಿಂದಲೇ ಅದು ಲಭಿಸ್ತದೆ. ತೀರ್ಥಕೋಟಿ ಸಹಸ್ರಾಣಿ ವ್ರತಕೋಟಿ ಶತಾನಿ ಚ ನಾರಾಯಣ ಪ್ರಣಾಮಸ್ಯ ಕಲಾಂ ನಾರ್ಹಂತಿ ಷೋಡಶೀಂ ಅಂತ ಶ್ರೀಮದಾಚಾರ್ಯರು ಶ್ರೀಕೃಷ್ಣಾಮೃತ ಮಹಾರ್ಣವದಲ್ಲಿ ಈ ಒಂದು ಪ್ರಮಾಣವನ್ನು ಉಲ್ಲೇಖಿಸಿದ್ದಾರೆ. ಅಂತಹ ಅಚಿಂತ್ಯ ಮಹಿಮರಾಗಿರತಕ್ಕಂತಹ ತಮ್ಮನ್ನು ನಿರಂತರವಾಗಿ ಸ್ತೋತ್ರ ಮಾಡಿ ನಾನು ವಂದಿಸ್ತೇನೆ. ಹೇ ಭಕ್ತವತ್ಸಲರೇ, ಕರುಣಾಸಮುದ್ರರೇ, ತಮ್ಮ ಸ್ಮರಣೆ, ತಮ್ಮ ಧ್ಯಾನ, ತಮ್ಮ ಅನುಗ್ರಹ ಇವುಗಳಿಂದಲೇ ಈ ಅಪಾರವಾಗಿರತಕ್ಕಂತಹ ಸಂಸಾರ ಕೂಪಾರವನ್ನು ದಾಟಲಿಕ್ಕೆ ಸಾಧ್ಯ.
ಮೋಕ್ಷವನ್ನು, ಮೋಕ್ಷ ಸುಖದ ಅನುಗ್ರಹವನ್ನು ಮಾಡಲಿಕ್ಕೆ ತಾವೊಬ್ಬರೇ ಸಮರ್ಥರು. ಅಂತಹ ಮಧ್ವಾಂತರ್ಗತ ವೇದವ್ಯಾಸರೇ, ನೀವೇ ನಮಗೆ ಶರಣು. ನಿಮ್ಮನ್ನು ಬಿಟ್ಟರೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ನಿಮ್ಮನ್ನು ಅನನ್ಯ ಭಾವದಿಂದ ದೈನ್ಯತೆಯಿಂದ ಕೈ ಮುಗಿದು ಪ್ರಣಾಮ ಮಾಡ್ತೇನೆ, ನನ್ನನ್ನು ರಕ್ಷಿರಿ, ನನ್ನ ಕೈ ಹಿಡಿದು ಉದ್ಧಾರ ಮಾಡಿರಿ ಅಂತ ವೇದವ್ಯಾಸರನ್ನು ಪ್ರಾರ್ಥನೆ ಮಾಡ್ತಾರೆ. ಹಾಗೆ ಮಧ್ವಾಚಾರ್ಯರ ಪರವಾಗಿಯೂ ಈ ಪದ್ಯ ಇದೆ. ಶ್ರೀಮದಾನಂದ ತೀರ್ಥ ಭಗವತ್ಪಾದರೇ, ತಾವು ಜೀವೋತ್ತಮರು, ದೇವೋತ್ತಮರು ಆಗಿರತಕ್ಕಂತಹ ವಾಯುದೇವರ ಮೂರನೇ ಅವತಾರ. ತಮ್ಮ ಮೂಲ ರೂಪದಲ್ಲಿದ್ದಂತಹ ಬಲ, ಜ್ಞಾನ, ಭಕ್ತಿ, ವೈರಾಗ್ಯಾದಿ ಸಕಲ ಗುಣಗಳು ನಿಮ್ಮಲ್ಲಿ ನಿಬಿಡವಾಗಿ ತುಂಬಿವೆ ಎಂಬುದಾಗಿ ಬಳಿತ್ಥಾ ಸೂಕ್ತ ಹೇಳುತ್ತೆ. ಈಶಾನಾಸ ಶವಸಾಕ್ರಂತ ಸೂರಯ ಅಂತ ಹೇಳಿದ ಹಾಗೆ ರುದ್ರಾದಿ ದೇವತೆಗಳಿಗೂ ಜ್ಞಾನೋಪದೇಶಕರಾದವರು ನೀವು. ಅವರೆಲ್ಲರೂ ತಮ್ಮ ಅನುಗ್ರಹವಿಲ್ಲದೆ ಹರಿಯ ಅನುಗ್ರಹ ದುರ್ಲಭವಾದ್ದರಿಂದ ತಮ್ಮನ್ನು ನಿರಂತರ ಸೇವಿಸ್ತಾ ಇರ್ತಾರೆ. ಅಷ್ಟು ಮಾತ್ರ ಅಲ್ಲ, ರುದ್ರಾದಿ ಸರ್ವದೇವಾಶ್ಚ ವಾಯುದೇಹೇಶು ಚಿಂತೆಯೇ ಸದಾ ನಿಯಮ ಭಾವೇನ ವೀರಸಿದ್ಧ್ಯರ್ಥ ಮಂಜಸ. ಅಂದರೆ ರುದ್ರಾದಿ ಸಕಲ ದೇವತೆಗಳು ಸದಾ ವಾಯುದೇವರ ದೇಹದಲ್ಲಿ ಆಶ್ರಿತರಾಗಿದ್ದುಕೊಂಡು ಎಲ್ಲರೂ ವಾಯುದೇವರಿಂದ ನಿಯಮ್ಯರಾಗಿದ್ದಾರೆ, ಅವರ ಆಜ್ಞೆಗೆ ಒಳಪಟ್ಟಿದ್ದಾರೆ ಅಂತ ಚಿಂತನೆ ಮಾಡಬೇಕು. ಇದರಿಂದ ನಾವು ಮಾಡತಕ್ಕಂಥ ಕರ್ಮಗಳೆಲ್ಲ ಬಲವತ್ತರವಾಗ್ತವೆ ಎಂಬುದಾಗಿ ವಾಯುಪುರಾಣದಲ್ಲಿ ಈ ಮಾತು ಬರುತ್ತೆ. ಹಾಗಾಗಿ ಎಲ್ಲ ತತ್ವಾಭಿಮಾನ ದೇವತೆಗಳು ತಮ್ಮನ್ನು ಆಶ್ರಯಿಸಿದ್ದಾರೆ. ಭಾರತಿ, ಪಾರ್ವತಿ, ಶಚಿ ಮೊದಲಾದ ವೇದಾಭಿಮಾನಿ ದೇವತೆಗಳೇ ಅಲ್ಲದೆ ಅಗ್ನಿ, ಸೂರ್ಯ, ಚಂದ್ರ, ಇಂದ್ರಾದಿ ಸಕಲ ತಂತ್ರಾಭಿಮಾನಿ ದೇವತೆಗಳು ಕೂಡ ತಮ್ಮನ್ನು ಬಂದು ಸೇವಿಸ್ತಾ ಇದ್ದಾರೆ. ಗಂಧರ್ವರು ಗಾನ ಮಾಡ್ತಾರೆ, ಅಪ್ಸರೆಯರು ಕಿನ್ನರಿಯರು ಮೊದಲಾದಂತಹ ದೇವತಾಸ್ತ್ರೀಯರು ನರ್ತನ ಮಾಡ್ತಾರೆ. ಹೇ ಪೂರ್ಣಪ್ರಜ್ಞಾಚಾರ್ಯರೇ, ಇಂತಹ ಮಹಾಮಹಿಪೋತ ಮಹಿಮ ಮಹಿಮೆಯಿಂದ ಕೂಡಿರತಕ್ಕಂತಹ ತಮ್ಮನ್ನು ಸ್ತೋತ್ರ ಮಾಡಲಿಕ್ಕೆ ಮಂದಮತಿಯಾಗಿರತಕ್ಕಂತಹ ನಾನು ಎಷ್ಟರವ, ಅವರ ಮುಂದೆ ನನ್ನ ಜ್ಞಾನವೇನು, ನನ್ನ ಶಕ್ತಿ ಏನು? ಆದರೂ ಸರ್ವಜ್ಞ ಶಿಖಾಮಣಿಗಳೇ, ತಾವು ಪರಮದಯಾಳುಗಳು, ಕ್ಷಮಾ ಸಮುದ್ರರು, ಭಕ್ತವತ್ಸಲರು. ಪ್ರಾತಸಂಗದ ಹೇಳಿದ ಹಾಗೆ ಭಕ್ತವತ್ಸಲರು, ಭಕ್ತಾಪರಾಧ ಸಹಿಷ್ಣುಗಳು, ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಜ್ಜನ ಕೃಪಾಳುಗಳು ಆಗಿದ್ದೀರಾ ಅಂತ ತಿಳಿದು ಕರ್ತವ್ಯತ್ವ ಯಥಾಮತಿ ತಮ್ಮನ್ನು ಸ್ತೋತ್ರ ಮಾಡಿ ಸಾಷ್ಟಾಂಗ ಪ್ರಣಾಮ ಮಾಡ್ತಾ ಇದ್ದೇನೆ.
ತಾವು ಭಗವಂತನ ಅಚ್ಛಿನ್ನ ಭಕ್ತರು, ಸದಾ ಭಗವತ್ಪರರಾಗಿ ಸರ್ವತ್ರ ಸದಾ ಸರ್ವಾಧಾರ ಸರ್ವಾಕಾರ ಸರ್ವಾಶ್ರಯ ಸರ್ವಪ್ರವರ್ತಕ ಸರ್ವಗುಣಾತಿ ಪರಿಪೂರ್ಣತಮ ಸರ್ವಾತ್ಯಂತ ವಿಲಕ್ಷಣತ್ವೇನ ಶ್ರೀಭೂಮ್ಯಾಲಿಂಗಿತರಾದಂತಿರತಕ್ಕಂತಹ ಭಗವಂತನನ್ನು ನಿರ್ವ್ಯಾಜ ಭಕ್ತಿಯಿಂದ ಉಪಾಸನೆ ಮಾಡತಕ್ಕಂಥವರು. ಅಂತಹ ಶ್ರೀಮದಾನಂದತೀರ್ಥ ಭಗವತ್ಪಾದರೆ, ನಿಮ್ಮ ಕೀರ್ತಿಯನ್ನು ಸಕಲ ವೇದಗಳು ಹೊಗಳ್ತಾ ಇವೆ. ಅದನ್ನು ಯಥಾಮತಿ ಅರಿತುಕೊಂಡು ನಿಮ್ಮ ಪಾದಾರವಿಂದಗಳಿಗೆ ನಾನು ದಂಡ ಪ್ರಣಾಮವನ್ನು ಮಾಡ್ತಾ ಇದ್ದೀನಿ. ಲೋಕದಲ್ಲಿ ಗಂಗಾ ಸ್ನಾನ ಮಹಾಪುಣ್ಯ ಸಾಧನ ಅಂತ ಪ್ರಸಿದ್ಧಿ ಇದೆ. ಆದರೆ ಈ ಪಾಮರ ಜನರು ಕಾಣ್ತಕ್ಕಂತಹ ಈ ಜಡವಾದ ನೀರು ಅದು ಪುಣ್ಯ ಸಾಧಕ ಅಲ್ಲ. ಅದರಲ್ಲಿ ಸನ್ನಿಹಿತರಾಗಿರ್ತಕ್ಕಂತಹ ದೇವತೆಗಳು ಉದ್ಧಾರ ಮಾಡಬೇಕು. ಅಂತಹ ತೀರ್ಥಕೋಟಿಲಿರತಕ್ಕಂತಹ ಸಕಲ ದೇವತೆಗಳೂ ತಮ್ಮ ದೇಹದಲ್ಲಿ ನೆಲೆಸಿದ್ದರಿಂದ ತಮ್ಮನ್ನು ಸ್ಮರಣೆ ಮಾಡಿದರೆ ಸಾಕು, ಮೂರುವರೆ ಕೋಟಿ ತೀರ್ಥಗಳಲ್ಲಿ ಸ್ನಾನ ಮಾಡಿದ್ದಕ್ಕಿಂತ ಹೆಚ್ಚು ಪಾವನರಾಗ್ತೇವೆ ನಾವು, ಹೆಚ್ಚು ಪುಣ್ಯ ಗಳಿಸ್ತೇವೆ. ತೀರ್ಥೀ ಕುರುವಂತೆ ತೀರ್ಥಾನಿ ಅಂತ ಹೇಳ್ತಾರೆ. ಪುಣ್ಯತೀರ್ಥಗಳನ್ನೇ ಪಾವನ ಮಾಡತಕ್ಕಂತಹ ಪಾವನ ತಮರು ತಾವು. ತಾವು ಮಹಾಜ್ಞಾನಿಗಳು. ವಿಪಶ್ಚಿತೋ ಘ್ನಂತಿ ಮುಹೂರ್ತ ಸೇವೆಯ ಅಂತ ಭಾಗವತ ಹೇಳುತ್ತೆ. ಮಹಾಜ್ಞಾನಿಗಳನ್ನು ಕ್ಷಣ ಮಾತ್ರ ಸೇವೆ ಮಾಡಿದರೆ ಸಾಕು, ಅವರು ಸಕಲ ಪಾಪಗಳನ್ನು ಪರಿಹಾರ ಮಾಡಿ ಪರಿಶುದ್ಧರನ್ನಾಗಿ ಮಾಡ್ತಾರೆ ಅಂತ ಭಾಗವತ ಹೇಳ್ತಾ ಇದೆ. ಪುರಂದರ ವಿಠಲನ ಪಾದ ಪೂಜೆಯ ಮಾಳ್ಪ ಗುರುಮಧ್ವರಾಯರ ಸ್ಮರಣೆ ಮಾಡಿದ ಮೇಲೆ ಅಂಜಿಕೆ ನ್ಯಾತಕಯ್ಯ ಅಂತ ದಾಸರು ಕೇಳ್ತಾರೆ. ಅಂತಹ ಮಧ್ವಾಚಾರ್ಯರನ್ನ ನೆನೆದು ಪರಿಶುದ್ಧರಾಗಬೇಕು, ಮಧ್ವರಾಯರ ನೆನೆದು ಪರಿಶುದ್ಧರಾಗಿರು ಅಂತ ಪುರಂದಾಸರು ಹಾಡಿದರೆ, ವಿಜಯದಾಸರು ಹೇಳ್ತಾರೆ, ಮಧ್ವರಾಯರ ಸ್ಮರಣೆ ಕುಲಕೋಟಿ ಉದ್ಧರಣೆ ಅಂತ. ಅಂತಹ ಮಧ್ವಾಚಾರ್ಯರೇ ತಮ್ಮ ಸ್ಮರಣೆಯಿಂದಲೇ ನಮ್ಮ ಕುಲಕೋಟಿಯಲ್ಲೂ ಕೂಡ ಉದ್ಧಾರ ಮಾಡತಕ್ಕಂತಹ ತಮ್ಮನ್ನು ನಿತ್ಯವೂ ದಿನೇ ದಿನೇ ಅಹರ್ನಿಶಿ ನಾನು ವಂದಿಸ್ತೇನೆ. ಈ ಸಂಸಾರ ಸಾಗರ ಅನ್ನೋದು ಅಪಾರವಾಗಿರುವಂಥದ್ದು. ಅಷ್ಟು ಮಾತ್ರ ಅಲ್ಲ, ಜನನ ಮರಣ ರೋಗ ರುಜಿನ ಕಷ್ಟ ಕಾರ್ಪಣ್ಯಗಳು ವೃದ್ಧಿ ಹ್ರಾಸ ಅಸಂಖ್ಯ ದುಃಖಗಳಿವೆ, ಭಯಂಕರವಾಗಿವೆ. ಇಂತಹ ಸಂಸಾರ ಭಯದಿಂದ ಪಾರು ಮಾಡಲಿಕ್ಕೆ ಸಮರ್ಥರು ಯಾರು ಅಂದರೆ ತಾವೊಬ್ಬರೇ. ಯಾಕೆಂದರೆ ನಿಮ್ಮ ಮತವೇ ಹರಿಯ ಮತ. ನೀವು ಒಲಿದರೆ ಆ ಹರಿ ಒಲಿತಾನೆ. ಅದರಿಂದ ನೀವು ನಮ್ಮಲ್ಲಿ ಒಲಿದರೆ ಯಾವುದಕ್ಕೂ ಕೊರತೆ ಇಲ್ಲ. ಮೋಕ್ಷಾದಿ ಅಖಿಲ ಪುರುಷಾರ್ಥಗಳನ್ನು ನೀವು ಅನುಗ್ರಹ ಮಾಡ್ತೀರಿ. ಆದ್ದರಿಂದ ಭಗವತ್ಪಾದರೇ, ಅನನ್ಯ ಭಾವನೆಯಿಂದ ಶ್ರದ್ಧಾ ಭಕ್ತ್ಯಾದಿ ಉಪೇತನಾಗಿ ದೈನ್ಯತೆಯಿಂದ ತಮ್ಮನ್ನು ಮೊರೆ ಹೊಕ್ಕಿದ್ದೇನೆ. ತಮ್ಮ ಪಾದಾರವಿಂದಗಳನ್ನು ಗಟ್ಟಿಯಾಗಿ ಹಿಡಿದು ಅವುಗಳನ್ನೇ ನಂಬಿ ನಮಸ್ಕರಿಸಿ ಶರಣಾಗತನಾಗಿದ್ದೇನೆ. ನನ್ನನ್ನು ರಕ್ಷಿಸಿ ಉದ್ಧಾರ ಮಾಡಬೇಕು ಎಂಬುದಾಗಿ ಈ ಪದ್ಯದಲ್ಲಿ ಪದೇ ಪದೇ ಪ್ರಾರ್ಥನೆ ಮಾಡ್ತಾ ಪದೇ ಪದೇ ವಂದಿಸ್ತಾ ಇದ್ದಾರೆ ತ್ರಿವಿಕ್ರಮಪಂಡಿತಾಚಾರ್ಯರು. ಈ ಒಂದು ಪದ್ಯದ ಅನ್ವಯಾನುಸಾರ ಅರ್ಥವನ್ನು ನೋಡೋಣ. ಮೊದಲು ವೇದವ್ಯಾಸ ಪರವಾದ ಅರ್ಥ. ಹೇ ದೇವ, ಕ್ರೀಡಾದಿಗುಣ ವಿಶಿಷ್ಟನಾಗಿರ್ತಕ್ಕಂತಹ ವೇದವ್ಯಾಸರೇ, ದೇವವೃಂದೈಹಿ ಬ್ರಹ್ಮಾದಿ ದೇವತೆಗಳ ಗಣದಿಂದಲೂ ಸಕಲ ವೈದಿಕ ತಾಂತ್ರಿಕ ವಿದ್ಯಾಭಿಮಾನಿ ದೇವತೆಗಳಿಂದಲೂ ಅನುದಿನಂ ಆಸೇವಿತಂ, ಅನುದಿನಂ ಪ್ರತಿನಿತ್ಯ, ಆಸೇವಿತಂ ಅಂದರೆ ನಿರಂತರವಾಗಿ, ಮುಕ್ತಿ ಅವಸ್ಥೆಯಲ್ಲಿಯೂ ಅಮುಕ್ತಿ ಅವಸ್ಥೆಯಲ್ಲಿಯೂ ನಿರಂತರವಾಗಿ ಸೇವಿಸಲ್ಪಡ್ತಾ ಇರ್ತಕ್ಕಂಥವ್ರು ನೀವು ದೇವತೆಗಳಿಂದ. ಅಂತಹ ಸುಪೂರ್ಣ ಪ್ರಮತಿಂ, ಸು ಅಂದರೆ ನಿರವಧಿಕವಾಗಿ ನಿರತಿಶಯವಾಗಿ, ಪೂರ್ಣ ಪರಿಪೂರ್ಣವಾದ, ಪ್ರಮತಿಂ ನಿರ್ದುಷ್ಟವಾದ ಜ್ಞಾನ ವಿಜ್ಞಾನವುಳ್ಳವರು. ಅಂತಹ ತಂ ಸರ್ವವೇದ ಪ್ರತಿಪಾದ್ಯನಾದರೂ ಸಂಪೂರ್ಣತೆಯ ಅಗಮ್ಯನಾಗಿರ್ತಕ್ಕಂತಹ ತ್ವಾಂ ಬಿಂಬರೂಪಿ ಆಗಿರ್ತಕ್ಕಂತಹ ನಿಮ್ಮನ್ನು ಒಂದೇ ವಂದಿಸ್ತೇನೆ. ಈಶೆ ಅಂದರೆ ನಿಮ್ಮನ್ನು ಪ್ರಸನ್ನೀಕರಿಸಿಕೊಳ್ಳಿದಕ್ಕೋಸ್ಕರ, ನಿಯತಂ ನಿಯತವಾಗಿ, ಒಂದಾರುಂ ವಂದನಶೀಲರಾದವರನ್ನು, ಉತ ಮತ್ತು ಶ್ರೀಯೇ ಲಕ್ಷ್ಮೀನ ಒಲಿಸಿಕೊಡಿಸ್ ಒಲಿಸು ಒಲಿಸಿಕೊಳ್ಳೋದಕ್ಕೋಸ್ಕರವಾಗಿ ಒಂದಾರುಂ ಭಗವತ್ಪಸಜ್ಜನತ್ವೇನ ವಂದಿಸ್ತಕ್ಕಂತಹ ಜನಗಳನ್ನು ಕುರಿತು ಶ್ರೀಮದಾನಂದ ಶ್ರೀಮದಾನಂದ ತೀರ್ಥಂ, ಶ್ರೀಮದಾನಂದ ತೀರ್ಥಂ ಅಂದರೆ ಶ್ರೀಮದಾನಂದ ಸ್ವಸ್ವರೂಪ ಆನಂದಕ್ಕೆ ತೀರ್ಥಂ ಕಾರಣೀಭೂತರಾಗಿರ್ತಕ್ಕಂತಹ ತ್ವಾಂ ನಿನ್ನನ್ನು ನಿಮ್ಮನ್ನು ಒಂದೇ ವಂದಿಸುತ್ತೇನೆ, ಸ್ತುತಿಸುತ್ತೇನೆ.
ಇದಿಷ್ಟು ವೇದವ್ಯಾಸ ಪರವಾಗಿರ್ತಕ್ಕಂಥ ಅರ್ಥ ಪೂರ್ವಾರ್ಧದಲ್ಲಿ. ಉತ್ತರಾರ್ಧದ ಉತ್ತರಾರ್ಧ ಎರಡಕ್ಕೂ ಎರಡು ಅರ್ಥದಲ್ಲಿ ಒಂದೇ ತರಹ. ಪೂರ್ವಾರ್ಧ ಮಾತ್ರ ವೇದವ್ಯಾಸರಿಗೂ ಮಧ್ವಾಚಾರ್ಯರಿಗೂ ಬೇರೆ ಬೇರೆ ಅರ್ಥ ಇರುವಂಥದ್ದು. ಉತ್ತರಾರ್ಧದಲ್ಲಿ ಒಂದೇ ಅರ್ಥ ಕಾಮನ್ ಆಗಿ. ಒಂದೇ ತಂತ್ವಾ ಸುಪೂರ್ಣ ಪ್ರಮತಿ ಮನುದಿನಾ ಸೇವಿತಂ ದೇವವೃಂದೈ ಒಂದೇ ವಂದಾರುಮೀಶೆ ಶ್ರೀಯುತ ನಿಯತಂ ಶ್ರೀಮದಾನಂದ ತೀರ್ಥಂ. ಇಂತಹ ಆನಂದ ತೀರ್ಥಂ ಶ್ರೀಮದಾನಂದ ಸ್ವರೂಪಾನಂದಕ್ಕೆ ತೀರ್ಥಂ ಕಾರಣೀಭೂತರಾದ ತ್ವಾಂ ನಿಮ್ಮನ್ನು ಒಂದೇ ನಮಸ್ಕರಿಸುತ್ತೇನೆ. ಆಮೇಲೆ ಮಂದಾಕಿನಿ ಸತ್ಸರಿದಮ ಸರಿದಮಲ ಜಲಾಶೇಕ ಸಾಧಿಕ್ಯ ಸಂಗಂ. ಮಂದಾಕಿನಿ ದೇವಗಂಗೆ ಎಂಬ ಸತ್ ಉತ್ತಮವಾದ ಸರಿತ್ ನದಿಯ ಅಮಲ ಸ್ವಚ್ಛವಾದ ಜಲ ನೀರಿನಲ್ಲಿ ಆಶೇಕ ಸ್ನಾನ ಮಾಡೋದಕ್ಕೂ ಆಧಿಕ್ಯ ಸಂಗಂ ಹೆಚ್ಚಾದ ಸಹವಾಸವುಳ್ಳ ತ್ವಾಂ ನಿಮ್ಮನ್ನು ಒಂದೇ ಸ್ತುತಿಸುತ್ತೇನೆ. ಭವಭಯ ದಹನಂ ಭವ ಸಂಸಾರದ ಭಯ ಭೀತಿಯನ್ನು ದಹನಂ ಅಗ್ನಿಯಂತೆ ನಾಶ ಮಾಡತಕ್ಕಂತಹ ಸಜ್ಜನಾನ್ ಮೋದಯಂತಂ ಸಜ್ಜನರನ್ನ ವೈಷ್ಣವರನ್ನ ಮೋದಯಂತಂ ಜ್ಞಾನ ದಾನದಿಂದಲೂ ಕಷ್ಟ ಪರಿಹಾರದಿಂದಲೂ ಇಷ್ಟಾರ್ಥ ಕೊಡೋದ್ರಿಂದಲೂ ಕೊನೆಗೆ ಮೋಕ್ಷ ಕೊಡೋದ್ರಿಂದಲೂ ಕೂಡ ಸಂತೋಷಪಡಿಸ್ತಕ್ಕಂತಹ ತ್ವಾಂ ನಿಮ್ಮನ್ನು ಅಹಂ ನಾನು ಭಕ್ತಿಯ ಭಕ್ತಿದ್ರೇಕದಿಂದ ಒಂದೇ ಸ್ತೋತ್ರ ಮಾಡಿ ವಂದಿಸುತ್ತೇನೆ ಅಂತ ವೇದವ್ಯಾಸ ಪರವಾಗಿರ್ತಕ್ಕಂತಹ ಅರ್ಥ. ಇನ್ನು ವಾಯುಪರವಾಗಿರ್ತಕ್ಕಂತಹ ಅರ್ಥ, ದೇವ ಪ್ರಕಾಶಮಾನರಾಗಿರ್ತಕ್ಕಂತಹ ವಾಯುದೇವರೇ, ದೇವವನ್ ವನ್ ವೃಂದೈಹಿ ರುದ್ರ ಇಂದ್ರಾದಿ ಸಕಲ ದೇವತೆಗಳ ಸಮೂಹಗಳಿಂದಲೂ ವಿದ್ಯಾಭಿಮಾನಿ ದೇವತೆಗಳಿಂದಲೂ ಗಂಧರ್ವರು ಕಿನ್ನರು ಅಪ್ಸರೆಯರು ಮೊದಲಾದ ದೇವಗಣಗಳಿಂದಲೂ ಅನುದಿನ ಆಸೇವಿತಂ ಅನುದಿನ ದಿನೇ ದಿನೇ ಆಸೇವಿತಂ ಅಂದರೆ ಚೆನ್ನಾಗಿ ಸೇವಿಸಲ್ಪಟ್ಟಂತಹ, ಕೆಲವರು ಗಾನ ಮಾಡೋದ್ರ ಮೂಲಕವಾಗಿ ನರ್ತ ಮಾಡೋದ್ರ ಮೂಲಕವಾಗಿ ಸೇವಿಸಲ್ಪಡ್ತಾ ಇರತಕ್ಕಂತಹ ಸುಪೂರ್ಣ ಪ್ರಮತಿಂ, ಸುಪೂರ್ಣ ಪ್ರಮತಿ ಅಂದರೆ ಪೂರ್ಣ ಪ್ರಜ್ಞ, ಪೂರ್ಣ ಪ್ರಜ್ಞರೆಂಬ ಹೆಸರುಳ್ಳಂತಹ ತಮ್ ಆ ತಮ್ ಅಂದರೆ ಪ್ರಸಿದ್ಧ, ಲೋಕದಲ್ಲಿಯೂ ಪ್ರಸಿದ್ಧರಾಗಿದ್ದಾರೆ, ವೇದಗಳಲ್ಲಿಯೂ ಪ್ರಸಿದ್ಧರಾಗಿದ್ದಾರೆ ಮಧ್ವಾಚಾರ್ಯರು. ಅಂತಹ ತ್ವಾಂ ನಿಮ್ಮನ್ನು ಒಂದೇ ಸ್ತೋತ್ರ ಮಾಡುತ್ತೇನೆ ಮತ್ತು ವಂದಿಸ್ತೇನೆ. ಈಶೆ ಸ್ವಾಮಿಯಾಗಿರ್ತಕ್ಕಂತಹ ವಿಷ್ಣುವಿನಲ್ಲಿ ನಿಯತಂ ಅವಶ್ಯವಾಗಿ ಒಂದಾರುಂ ವಂದಿಸುವ ಶೀಲವುಳ್ಳಂತಹ ಉತ ಮತ್ತು ಶ್ರಿಯ ಒಂದಾರುಂ ಲಕ್ಷ್ಮೀದೇವಿಯನ್ನು ವಂದಿಸುವ ಸ್ವಭಾವವುಳ್ಳವರಾಗಿರ್ತಕ್ಕಂತಹ ಶ್ರೀಮದಾನಂದ ತೀರ್ಥಂ ಶ್ರೀಮದಾನಂದ ತೀರ್ಥ ಭಗವತ್ಪಾದರೆಂಬ ತ್ವಾ ನಿಮ್ಮನ್ನು ಒಂದೇ ಸ್ತುತಿಸ್ತೇನೆ ಹಾಗೂ ವಂದಿಸ್ತೇನೆ. ಮಂದಾಕಿನಿ ಸತ್ಸರಿದಮ ಅಮಲಜಲಾಶೇಕ ಸಾಧಿಕ್ಯ ಸಂಗಂ. ಮಂದಾಕಿನಿ ದೇವಗಂಗೆ ಎಂಬ ಸತ್ ಉತ್ತಮವಾದ ಸರಿತ್ ನದಿಯ ಅಮಲ ಸ್ವಚ್ಛವಾದ ಜಲ ನೀರಿನಲ್ಲಿ ಆಸೇಕ ಸ್ನಾನ ಮಾಡುವುದಕ್ಕೂ ಆಧಿಕ್ಯ ಸಂಗಮ್ ಆ ಸ್ನಾನ ಮಾಡುವುದಕ್ಕಿಂತಲೂ ಹೆಚ್ಚಾದ ಸಹವಾಸವುಳ್ಳ ತ್ವಾಂ ನಿಮ್ಮನ್ನು ಒಂದೇ ಸ್ತುತಿಸಿ ವಂದಿಸ್ತೇನೆ. ಭವಭಯ ದಹನಂ ಭವ ಸಂಸಾರದ ಭಯ ಭೀತಿಯನ್ನು ದಹನಂ ಸುಟ್ಟು ಹಾಕ್ತಕ್ಕಂತಹ ಸಜ್ಜನಾನ್ ಮೋದಯಂತಂ ಸಜ್ಜನರನ್ನು ವೈಷ್ಣವರನ್ನು ಮೋದಯಂತಂ ಜ್ಞಾನದಿಂದಲೂ ಕಷ್ಟ ಪರಿಹಾರದಿಂದಲೂ ಇಷ್ಟಾರ್ಥ ಕೊಡುವುದರಿಂದಲೂ ಕೊನೆಗೆ ಮೋಕ್ಷವನ್ನು ಕೊಡುವುದರಿಂದಲೂ ಸಂತೋಷಪಡಿಸ್ತಕ್ಕಂತಹ ತ್ವ ನಿಮ್ಮನ್ನು ಅಹಂ ನಾನು ಭಕ್ತ್ಯಾ ಭಕ್ತಿಯಿಂದ ಒಂದೇ ಸ್ತೋತ್ರ ಮಾಡುತ್ತೇನೆ, ವಂದಿಸ್ತೇನೆ ಅಂತ ಹೀಗೆ ವೇದವ್ಯಾಸರನ್ನು ಮತ್ತು ಮಧ್ವಾಚಾರ್ಯರನ್ನು ಸ್ತುತಿಸ್ತಾ ಮತ್ತೆ ಮತ್ತೆ ನಮಸ್ಕಾರವನ್ನು ಮಾಡ್ತಾರೆ ಈ ಪದ್ಯದಲ್ಲಿ ಅಂತ ಹೇಳ್ತಾ ಮುಂದಿನ ಪದ್ಯದಲ್ಲಿ ಫಲಶ್ರುತಿ ವಾಯುಸ್ತುತಿಯ ಫಲಸ್ತುತಿಯನ್ನು ಹೇಳಿಕೊಟ್ಟಿದ್ದಾರೆ. ಸುಬ್ರಹ್ಮಣ್ಯಾಖ್ಯ ಸೂರೇಃ ಸುತೈತಿ ಸುಭೃಶಂ ಕೇಶವಾನಂದತೀರ್ಥ ಶ್ರೀಮತ್ಪಾದಾಬ್ಜಭಕ್ತಃ ಸ್ತುತಿಮಕೃತ ಹರೇಃ ವಾಯುದೇವಸ್ಯ ಚಾಸ್ಯ ತತ್ಪಾದಾರ್ಚಾದರೇಣ ಗ್ರಥಿತ ಪದಲಸನ್ ಮಾಲಯಾತ್ವಿತಯಾ ಯೇ ಸಂರಾಧ್ಯಾಮೂನಮಂತಿ ಪ್ರತತ ಮತಿಗುಣ ಮುಕ್ತಿಮೇತೇ ವೃಜಂತಿ. ಸುಬ್ರಹ್ಮಣ್ಯಾಖ್ಯ ಸೂರೇಃ ಸುತಃ, ಇವರು ಸುಬ್ರಹ್ಮಣ್ಯ ಸೂರಿಗಳ ಮಕ್ಕಳು. ಸೂರಿ ಅಂದರೆ ಪಂಡಿತ ಅಂತ. ಅಂತಹ ಸುಬ್ರಹ್ಮಣ್ಯ ಪಂಡಿತರ ಮಗ ಸುಬ್ರಹ್ಮಣ್ಯಾಖ್ಯ ಸೂರೇಃ ಸುತಃ, ಸುಬ್ರಹ್ಮಣ್ಯ ಪಂಡಿತರ ಮಗ ತಿರುಕು ಪಂಡಿತ. ಇಂತಹ ಈ ಇವನು ಪರಮಾತ್ಮನಲ್ಲಿಯೂ ಮಧ್ವಾಚಾರ್ಯರಲ್ಲೂ ಅತ್ಯಂತ ದೃಢವಾದ ಭಕ್ತಿಯುಳ್ಳವ. ಶ್ರೀಮತ್ ಪಾ ಕೇಶವಾನಂದ ತೀರ್ಥ ಶ್ರೀಮತ್ ಪಾದಾಬ್ಜ ಭಕ್ತಃ, ಕೇಶವನಲ್ಲಿಯೂ ಆನಂದ ತೀರ್ಥ ಶ್ರೀಮತ್ಪಾದರಲ್ಲಿಯೂ ಅಬ್ಜಭಕ್ತಃ. ಪರಮಾತ್ಮನ ಹಾಗೂ ಆನಂದ ತೀರ್ಥರ ಶ್ರೀಮತ್ ಕಾಂತಿಯುಕ್ತವಾಗಿರ್ತಕ್ಕಂತಹ ಪಾದಾಬ್ಜ ಭಕ್ತಃ, ಪಾದಗಳೆಂಬ ಕಮಲ, ಅಂತಹ ಪಾದಕಮಲಗಳ ಭಕ್ತ. ಅವ ಸ್ತುತಿ ಮಕೃತ ಹರೇಹೇ ವಾಯುದೇವಸ್ಯ ಚಾಸ್ಯ, ಈ ಸ್ತುತಿಯನ್ನು ರಚನೆ ಮಾಡಿದ್ದಾನೆ. ಹರಿಯ ಸ್ತುತಿ ಹಾಗೂ ವಾಯುದೇವಸ್ಯ ಚ.
ಹರಿಯ ಸ್ತುತಿ ಹಾಗೂ ವಾಯುದೇವರ ಸ್ತುತಿ, ಈ ಸ್ತುತಿಯನ್ನು ರಚನೆ ಮಾಡಿದ್ದಾನೆ. ಇದು ಹರಿಸ್ತುತಿಯೂ ಹೌದು, ಇದು ವಾಯುದೇವರ ಸ್ತೋತ್ರ ಹೌದು. ಅವರಿಬ್ಬರಲ್ಲಿದ್ದಂತಹ ಆದರದಿಂದಲೇ ಅವರಿಬ್ಬರ ಅರ್ಚನೆಗೂ ಉಪಯೋಗವಾಗುವಂತೆ ಈ ಸ್ತುತಿಯನ್ನು ರಚನೆ ಮಾಡಿದ್ದಾನೆ. ಇಂತಹ ಈ ಸ್ತೋತ್ರವನ್ನು ಪಠಿಸ್ತಾ ಯಾರು ಹರಿವಾಯುಗಳಿಬ್ಬರನ್ನು ಆರಾಧಿಸ್ತಾರೋ ಅವರು ಕೂಡಲೇ ಅಪರೋಕ್ಷ ಜ್ಞಾನವನ್ನು ಹೊಂದಿ ಬಿಂಬಾರೋಕ್ಷವನ್ನು ಪಡೆದು ಮುಕ್ತಿಗೆ ಹೋಗ್ತಾರೆ ಎಂಬ ವಿಚಾರವನ್ನು ಈ ಪದ್ಯದಲ್ಲಿ ಹೇಳಿಕೊಟ್ಟಿದ್ದಾರೆ ತ್ರಿವಿಕ್ರಮಪಂಡಿತಾಚಾರ್ಯರು. ಪೂರ್ವಾರ್ಧದಲ್ಲಿ ತಾವು ಈ ಕೃತಿ ರಚನೆ ಮಾಡಿದರ ಬಗ್ಗೆ ಹೇಳ್ತಿದ್ದಾರೆ, ಉತ್ತರಾರ್ಧದಲ್ಲಿ ಇದರ ಫಲವನ್ನು ಹೇಳ್ತಾ ಇದ್ದಾರೆ. ಅನ್ವಯ ಹೇಗೆ? ಇತಿ ಈ ರೀತಿಯಾಗಿ ಸುಬ್ರಹ್ಮಣ್ಯಾಖ್ಯ ಸೂರೇಹೇ ಸುತಃ ಸುಭೃಶಂ ಕೇಶವಾನಂದತೀರ್ಥ ಶ್ರೀಮತ್ಪಾದಾಬ್ಜ ಭಕ್ತಃ ಹರೇಹೇ ಅಸ್ಯ ವಾಯುದೇವಸ್ಯ ಚ ಸ್ತುತಿಂ ಅಕೃತ. ಇದು ಪೂರ್ವಾರ್ಧದಲ್ಲಿ. ತತ್ಪಾದಾರ್ಚ ತತ್ಪಾದಾರ್ಚಾದರೇಣ ಗ್ರಥಿತ ತತ್ಪಾದಾರ್ಚರೇಣ ಗ್ರಥಿತ ಪದಲಸನ್ಮಾಲಯಾ ತು ಏತಯಾ ಯೇ ಅಮು ಸಮ್ರಾ ಸಮ್ರಾಧ್ಯ ನಮಂತಿ ಏತೆ ಪ್ರತತಮತಿಗುಣಾಃ ಮುಕ್ತಿಂ ರಜಂತಿ ಇತಿ. ಈ ಪ್ರಕಾರವಾಗಿ ಸುಬ್ರಹ್ಮಣ್ಯಾಖ್ಯ ಸೂರೇಹೇ, ಸುಬ್ರಹ್ಮಣ್ಯ ಎಂಬ ಹೆಸರುಳ್ಳಂತಹ ಪಂಡಿತರ ಸುತಃ ಮಗನಾಗಿರ್ತಕ್ಕಂತಹ ಸುಭೃಶಂ ಕೇಶವಾನಂದ ತೀರ್ಥ ಶ್ರೀಮತ್ ಪಾದಾಬ್ಜ ಭಕ್ತಃ. ಸುಭೃಶಂ ಅಂದರೆ ಅತಿಶಯವಾಗಿ ಕೇಶವನಲ್ಲಿಯೂ ಆನಂದ ತೀರ್ಥರಲ್ಲಿಯೂ, ಕೇಶವ ವಿಷ್ಣುವಿನಲ್ಲಿ, ಆನಂದ ತೀರ್ಥ ಮಧ್ವಾಚಾರ್ಯರು ಇವರಲ್ಲಿ, ಇವರ ಶ್ರೀಮತ್ ಮಂಗಳಕರವಾದ ಪಾದಾಬ್ಜ ಪಾದಕಮಲಗಳ ಭಕ್ತಃ ಭಕ್ತನಾಗಿರತಕ್ಕಂತಹ ತ್ರಿವಿಕ್ರಮ ಪಂಡಿತ ತ್ರಿವಿಕ್ರಮ ಪಂಡಿತ ಪಂಡಿತನು ಹರೇಹೇ ಶ್ರೀಹರಿಯ ಅಸ್ಯ ಚ ಈ ವಾ ಅಸ್ಯ ಚ ವಾಯುದೇವಸ್ಯ ಈ ವಾಯುದೇವರ ಸ್ತುತಿಂ ಸ್ತೋತ್ರವನ್ನು ಅಕೃತ ಮಾಡಿದ್ದಾನೆ. ತತ್ಪಾದಾಬ್ಜ ತತ್ಪಾದಾಬ್ಜ ತತ್ಪಾದಾರ್ಚ ತತ್ಪಾದಾರ್ಚ ಆದರೇಣ ತತ್ಪಾದಾರ್ಚ ಆದರೇಣ ತತ್ಪಾದ ಅವರಿಬ್ಬರ ಪಾದ, ಪರಮಾತ್ಮ ಹಾಗೂ ಮುಖ್ಯಪ್ರಾಣದೇವರ ಪಾದ, ಅವುಗಳ ಅರ್ಚ ಪೂಜೆಯ ಆದರೇಣ ಆದರದಿಂದ ಗ್ರಥಿತ ಮಾಲಯ ರಚಿಸಲ್ಪಟ್ಟಂತಹ ಯಾವ ಮಾಲೆ? ಪದಗಳ ಮಾಲೆ, ಶಬ್ದಗಳೆಂಬ ಹೂವುಗಳ ಮಾಲೆ, ಗ್ರಥಿತ ಪದಲಸನ್ಮಾಲಯ ಶಬ್ದಗಳ ಮಾಲೆಯಿಂದ ಪದ ಶಬ್ದಗಳೆಂಬ ಹೂವುಗಳ ಲಸತ್ ಪರಿಶೋಭಿಸ್ತಕ್ಕಂತಹ ಮಾಲಯ ಹಾರಂತೆ ಇರತಕ್ಕಂತಹ ಏತಯ ಈ ನಖಸ್ತು ಸಹಿತವಾಗಿರತಕ್ಕಂತಹ ಈ ಒಂದು ಸ್ತುತಿಯಿಂದ ಏ ಯಾರು ಅಮು ಈ ಹರಿವಾಯುಗಳಿಬ್ಬರನ್ನು ಕೂಡ ಸಂರಾಧ್ಯ ಆರಾಧಿಸಿ ನಮಂತಿ ವಂದಿಸುತ್ತಾರೋ ಏತೆ ಇವರು ಪ್ರತತಮತಿಗುಣಾಃ ಭಗವಂತನ ಅಪರೋಕ್ಷ ಜ್ಞಾನವನ್ನು ಬಿಂಬಾರೋಪಕ್ಷ ಬಿಂಬಾರೋಪಕ್ಷ ಬಿಂಬ ಅಪರೋಕ್ಷವನ್ನು ಕೂಡ ಪಡೆಯುತ್ತಾರ ಪಡೆಯುವವರಾಗಿ ಮುಕ್ತಿಂ ಮುಕ್ತಿಯನ್ನು ವೃಜಂತಿ ಹೊಂದುತ್ತಾರೆ. ಇಷ್ಟು ಈ ಕೊನೆಯ ಪದ್ಯದಲ್ಲಿ ತಾವು ಈ ಕೃತಿಯನ್ನು ರಚನೆ ಮಾಡಿದ್ದು. ಇದು ಬರೀ ವಾಯುಸ್ತುತಿಯಲ್ಲ, ಇದು ಹರಿಸ್ತುತಿಯೂ ಹೌದು, ವಾಯುಸ್ತುತಿಯೂ ಹೌದು ಅಂತ ಹೇಳ್ತಾ ಇಂತಹ ವಾಯುಸ್ತುತಿಯನ್ನು ಯಾರು ಪಠಣ ಮಾಡ್ತಾರೆ ಅವರಿಗೆ ದೊರಕತಕ್ಕಂತಹ ಫಲವನ್ನು ಇಲ್ಲಿ ಹೇಳ್ತಿದ್ದಾರೆ. ಇಂತಹ ಒಂದು ವಾಯುಸ್ತುತಿಯಲ್ಲಿ ಪರಮಾತ್ಮನ ಹಾಗೂ ವಾಯುದೇವರ ವಿಶೇಷವಾಗಿರತಕ್ಕಂತಹ ಮಹಿಮೆಯನ್ನು ವರ್ಣನೆ ಮಾಡಿದ್ರಿಂದ ಇದಕ್ಕೆ ಸಿಗತಕ್ಕಂತಹ ಫಲ ಏನು ಅಂದರೆ, ಅವರೇ ಹೇಳಿದ ಹಾಗೆ ಪ್ರತಿಯೊಬ್ಬರು ಪ್ರತತ ಮತಿಗುಣಾಹ ಪರಮಾತ್ಮನ ಅಪರೋಕ್ಷ ಜ್ಞಾನವನ್ನು ಗಳಿಸ್ತಾರೆ, ತಮ್ಮ ಬಿಂಬಾಪರೋಕ್ಷವನ್ನು ಪಡಿತಾರೆ, ಕೊನೆಗೆ ಮುಕ್ತಿಯನ್ನು ಪಡಿತಾರೆ ಅಂತ ಹೇಳ್ತಾ ಈ ಒಂದು ಸ್ತುತಿಯನ್ನು ಸಮಾಪ್ತಿಗೊಳಿಸ್ತಾರೆ ತಿರುಕುಮಂಡಿತಾಚಾರ್ಯರು. ಇಂತಹ ಅದ್ಭುತವಾಗಿರತಕ್ಕಂತಹ ವಾಯುಸ್ತುತಿ ಹಾಗೆ ವಿಷ್ಣು ಸ್ತುತಿ, ಅದು ತುಂಬ ಚೆನ್ನಾಗಿದೆ. ವಿಷ್ಣು ಸ್ತುತಿ, ಇವರು ಬರೆದಂತಹ ವಿಷ್ಣು ಸ್ತುತಿ, ಅದಕ್ಕೆ ಆರು ವ್ಯಾಖ್ಯಾನಗಳಿವೆ. ಹೀಗೆ ಈ ಒಂದು ವಾಯುಸ್ತುತಿ ಈವರೆಗೆ ಇಷ್ಟು ನಲವತ್ತ ನಲವತ್ತ್ಮೂರು ಸಂಚಿಕೆಗಳಲ್ಲಿ ನಲವತ್ತ್ಮೂರು ಸಂಚಿಕೆಗಳಲ್ಲಿ ನಲವತ್ತೊಂದು ಪದ್ಯಗಳ ಈ ಒಂದು ವಾಯುಸ್ತುತಿ ಇದರ ಒಂದು ವ್ಯಾಖ್ಯಾನ ನಮ್ಮ Kruthi Vvruthಿಯಲ್ಲಿ ನಡೆದಿದೆ. ನೀವೆಲ್ಲ ಅದನ್ನು ಆಲಿಸಿದ್ದೀರಿ. ವಾಯುಸ್ತುತಿಯ ಅರ್ಥವನ್ನು ಸರಿಯಾಗಿ ತಿಳ್ಕೊಂಡು ನಾವು ಅದನ್ನು ಪಾರಾಯಣ ಮಾಡಿದರೆ ಎಷ್ಟು ಫಲ, ಎಷ್ಟು ಪ್ರಯೋಜನ, ಅದನ್ನು ನಾವು ಅರಿತುಕೊಂಡ್ರೆ ನಿಜವಾಗ ವಾಯುಸ್ತುತಿ ಎಂತಹ ಒಂದು ಅದ್ಭುತವಾಗಿರತಕ್ಕಂತಹ ಸ್ತುತಿ ಎಂಬುದು ನಮಗೆ ಗೊತ್ತಾಗತ್ತೆ. ಇಂತಹ ವಾಯುಸ್ತುತಿಯ ಮೂಲಕವಾಗಿ ಶ್ರೀಮದಾಚಾರ್ಯರನ್ನು ಹಾಗೂ ವೇದವ್ಯಾಸರನ್ನು ಅವರ ಅವತಾರ ತ್ರಯಗಳನ್ನು ಬಹಳ ಮನೋಜ್ಞವಾಗಿ ತಿರುಕುಮುಡಿತಾಚಾರ್ಯರು ಈ ಒಂದು ಆಶು ಕವಿತೆಯಲ್ಲಿ ನಿರೂಪಣೆ ಮಾಡಿದ್ದಾರೆ. ಅದನ್ನು ನಾವು ಇಷ್ಟು ಸಹ ನೋಡಿದ್ದೇವೆ ಅಂತ ಹೇಳ್ತಾ ಇವತ್ತು ಈ ಒಂದು ವಾಯುಸ್ತುತಿ ಪಾಠವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಕೊನೆಗೆ ವಾಯುಸ್ತುತಿ ಆದಮೇಲೆ ಮತ್ತೆ ನಾವು ಪಾಂತಸ್ಮಾನ್ ಲಕ್ಷ್ಮೀಕಾಂತ್ ಅಂತ ಇನ್ನೆರಡು ನಖಸ್ತುತಿಯ ಶ್ಲೋಕಗಳಿವೆ, ಅವುಗಳನ್ನು ಪಠಿಸಬೇಕು. ವಾಯುಸ್ತುತಿಯನ್ನು ಪಾರಾಯಣ ಮಾಡುವ ಕ್ರಮ ಹಾಗೆ. ಇತಿ ಶ್ರೀಮತ್ ಕವಿಕುಲ ತಿಲಕ ಶ್ರೀಮತ್ ತ್ರಿವಿಕ್ರಮ ಪಂಡಿತಾಚಾರ್ಯ ವಿರಚಿತ ಶ್ರೀ ಹರಿವಾಯುಸ್ತುತಿ ಸಮಾಪ್ತ. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು.